ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇವತ್ತಿನ ರೆಸಿಪಿ ಕಡಲೆಬೇಳೆನ ಬಳಸ್ಕೊಂಡು ಯಾವ ರೀತಿ ಒಬ್ಬಟ್ಟು ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತೋರಿಸ್ತಾ ಇರುವಂತಹ ಮೆಜರ್ಮೆಂಟಲ್ಲಿ, ಅಂದರೆ ನೀವು ಯಾವುದೇ ಒಂದು ಕಪ್ಪಲ್ಲಿ ತೊಗೊಂಡ್ರು ಈ ಥರ ಮೆಜರ್ಮೆಂಟಲ್ಲಿ ಮಾಡೋದ್ರಿಂದ ಪರ್ಫೆಕ್ಟಾಗಿ ನಮಗೆ ಒಬ್ಬಟ್ಟು ಅನ್ನೋದು ರೆಡಿಯಾಗೋಗುತ್ತೆ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ಈ ಒಂದು ಕಪ್ಪಲ್ಲಿ. ಹಾಗೆಯೇ ಎರಡು ಸ್ಪೂನಷ್ಟು ಚಿರೋಟಿ ರವೆನ ಸಹ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿನೂ ಸಹ ಹಾಕ್ಕೊಂಡು ಒಂದು ಸತಿ ಹಾಗೆಯೇ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊತಾ ಸೇರಿಸ್ಕೊತಾ ಈ ಹಿಟ್ಟನ್ನು ಕಲಿಸ್ಕೊಬೇಕಾಗುತ್ತೆ. ನೀವೇನಾದರೂ ಹೆಲ್ದಿ ವರ್ಷನಲ್ಲಿ ಮಾಡ್ಕೊತೀರಾ ಅಂತಂದರೆ ಗೋಧಿ ಹಿಟ್ಟನ್ನು ಸಹ ಹಾಕ್ಕೊಂಡು ಕನಕನ ತಯಾರಿ ಮಾಡ್ಕೊಬೋದು. ನೀವು ಇವತ್ತು ಒಬ್ಬಟ್ಟು ಮಾಡ್ತೀರಾ ಅನ್ನುವಾಗ ಬಿಫೋರ್ ಎರಡು ಅವರ್ ಮೊದಲೇಗೆ ನಾವು ಈ ಒಂದು ಕನಕನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಒಂಥರ ರಬ್ಬರ್ ಥರ ಬರುತ್ತೆ. ಆ ರೀತಿ ಪರ್ಫೆಕ್ಟಾಗಿ ಬಂದ್ರೇ ನಾವು ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಒಬ್ಬಟ್ಟನ್ನ ತಟ್ಕೊಬೋದು, ಎಲ್ಲೂ ಸಹ ಕಿತ್ತೋಗಲ್ಲ. ಇವಾಗ ನೋಡಿ, ಇದು ಈ ರೀತಿ ಮುದ್ದೆ ಟೈಪ್ ಬಂತಲ್ವ. ಇವಾಗ ನಾನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ನಾದ್ಕೊಬೇಕು ಹಿಟ್ಟನ್ನು. ಎಣ್ಣೆ ಹಾಕಿದ್ಮೇಲಂತೂ ಈ ಮೈದಾ ಹಿಟ್ಟು ಒಂಚೂರು ಕೈಗೂ ಸಹ ಅಂಟ್ಕೊಳ್ಳಲ್ಲ, ಕ್ಲೀನಾಗಿ ಮುದ್ದೆ ಥರ ಶೇಪ್ಗೆ ಬಂದ್ಬಿಡುತ್ತೆ. ಇಷ್ಟು ಸಾಫ್ಟಾಗಿ ಈ ಮೈದಾ ಹಿಟ್ಟನ್ನು ಕಲಿಸ್ಕೊಬೇಕಾಗುತ್ತೆ. ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಈ ಒಂದು ಕನಕ ರೆಡಿಯಾಗುತ್ತೆ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಇದನ್ನು ಮುಚ್ಚಿ ಎರಡು ಅವರು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಈ ರೀತಿ ಕನಕಕ್ಕೆ ಎರಡು ಸ್ಪೂನಷ್ಟು ಚಿರೋಟಿ ರವೆನೂ ಸಹ ಹಾಕಿರೋದ್ರಿಂದ ಒಬ್ಬಟ್ಟು ಮಾಡಿದಾಗ ಯಾವ ರೀತಿ ಸಾಫ್ಟಾಗಿ ಬರುತ್ತೆ ನೋಡಿ ಮುರಿದಾಗ, ಹಾಗೇ ನೆಕ್ಸ್ಟ್ ಡೇ ಮಾರ್ನಿಂಗು ಸಹ ಅದೇ ಸಾಫ್ಟ್ನೆಸ್ಸಲ್ಲೇ ಇರುತ್ತೆ ಚಿರೋಟಿ ರವೆ ಯೂಸ್ ಮಾಡಿರೋದ್ರಿಂದ. ಈಗ ಕನಕನ ಕಲಸಿ ಪಕ್ಕಕ್ಕೆ ಇಟ್ಕೊಂಡ ನಂತರ ನಾನಿಲ್ಲಿ ಕಡಲೆಬೇಳೆನ ಒಂದು ಬೌಲ್ಗೆ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೆ ನೋಡಿ, ಅದೇ ಕಪ್ ಅಳತೆಯಲ್ಲಿ ಇಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡು ಒಂದೆರಡು ಸತಿ ತೊಳೆದ ನಂತರ ನಾನಿಲ್ಲಿ ಇದನ್ನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಒಂದು ಕಪ್ ಕಡಲೆಬೇಳೆಗೆ ನಾನಿಲ್ಲಿ ಒಂದು ದೊಡ್ಡ ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಕಡಲೆಬೇಳೆ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ವಿಸಿಲಷ್ಟು ಬರ್ಸ್ಕೊಬೇಕಾಗತ್ತೆ. ಒಂದು ವಿಸಿಲ್ಗೆ ಕಡಲೆಬೇಳೆ ಪರ್ಫೆಕ್ಟಾಗಿ ಬೆಂದೋಗುತ್ತೆ. ನಮಗೇನಾದರೂ ಜಾಸ್ತಿ ಬೆಂದೋಗ್ಬಿಟ್ರೆ ಕಡಲೆಬೇಳೆ ಒಬ್ಬಟ್ಟು ಮಾಡುವಂತಹ ಟೈಮಲ್ಲಿ ಹೂರ್ಣ ಅನ್ನೋದು ತುಂಬಾ ತೆಳುವಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಸ್ಟ್ ಒಂದು ವಿಸಿಲ್ ಬರ್ಸ್ಕೊಳ್ಳಿ. ಹಂಗೂ ಬೆಂದಿಲ್ಲ ಅಂತ ಅಂದರೆ ಬೇಕಿದ್ರೆ ಮತ್ತೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಬೆ ಹಾಗೇ ವಿಸಿಲ್ ಹಾಕ್ತೇನೆ ಬೇಯಿಸ್ಕೊಂಡ್ರು ಸಹ ಪರ್ಫೆಕ್ಟಾಗಿ ರೆಡಿಯಾಗೋಗುತ್ತೆ. ಈಗ ನೋಡಿ, ಈ ರೀತಿ ಮುಟ್ಟಿದ್ರೆ ಒಂದು ಕಡಲೆಬೇಳೆನ ತೊಗೊಂಡು ಈ ರೀತಿ ಕೈನಲ್ಲೇ ಸ್ಮ್ಯಾಶ್ ಮಾಡೋ ರೀತಿ ಆಗಿಬಿಟ್ರೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈಗ ಅದನ್ನು ನಾನು ಒಂದು ಜಾಲರಿ ಸಹಾಯದಿಂದ ಬಸ್ಕೊಳ್ತಾ ಇದ್ದೀನಿ. ಈ ಬಸ್ತಿರುವಂತಹ ನೀರನ್ನು ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೂ ಸಹ ಯೂಸ್ ಮಾಡ್ಕೊಬೋದು. ಸೊ ಈಗ ನೀರೆಲ್ಲ ಇದು ಹಿಡಿತಾ ಇರಲಿ, ಅಷ್ಟರಲ್ಲಿ ನಾನು ಒಂದು ಪ್ಯಾನ್ಗೆ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಕಪ್ ಕಡಲೆಬೇಳೆಗೆ ಒಂದು ಕಪ್ ಕಾಯಿ ತುರಿಗೆ ಎರಡು ಕಪ್ ಆಗುವಷ್ಟು ಬೆಲ್ಲ ಹಾಕೊಂಡ್ರೆ ಪರ್ಫೆಕ್ಟಾಗಿ ಹೂರ್ಣನ ರೆಡಿ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ನಾನು ಒಂದು ನಾಲ್ಕು ಏಲಕ್ಕಿ ಕಾಯಿನ ಬಿಡಿಸಿ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನೂ ಸಹ ಹಾಕ್ಕೊಂಡು ಆಮೇಲೆ ಬೇಯಿಸಿಟ್ಕೊಂಡಿರುವಂತಹ ಕಡಲೆಬೇಳೆನೂ ಸಹ ಹಾಕ್ಕೊಂಡು ಹುರ್ಕೊಬೇಕು. ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಈ ರೀತಿ ಹುರಿದು ಮಾಡೋದ್ರಿಂದ ಒಬ್ಬಟ್ಟನ್ನು ಮೂರು ದಿನಗಳ ಕಾಲ ಇಟ್ಕೊಂಡು ಸಹ ತಿನ್ಬೋದು, ಒಬ್ಬಟ್ಟು ಬೇಗ ಕೆಟ್ಟೋಗಲ್ಲ.
ಈಗ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಕೂಲ್ ಆಗೋದಕ್ಕೆ ಬಿಟ್ಟು ಕೂಲಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಆದಷ್ಟು ನೈಸಿಗೆ ರುಬ್ಕೊಬೇಕು, ಇದು ಎಲ್ಲೂ ಸಹ ಕಾಯಿ ಚೂರು ಆ ಥರ ಎಲ್ಲ ಏನೂ ಸಿಗಬಾರ್ದು. ನೈಸಿಗೆ ರುಬ್ಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಹೂರಣ ರೆಡಿ ಆಯಿತು. ಈಗ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡು ಇನ್ನು ಉಳಿದಿರುವಂತಹ ಕಡಲೆಬೇಳೆ ಮಿಶ್ರಣನೂ ನಾನು ರುಬ್ಬಿ ಇದೇ ರೀತಿ ಹೂರಣನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಇದನ್ನು ಉಂಡೆಗಳಾಗಿ ಕಟ್ಕೊಬೇಕು. ಈ ರೀತಿಯಾಗಿ ಇಷ್ಟು ದಪ್ಪದಾಗಿ ಕಟ್ಕೊಂಡ್ರೆ ಸಾಕು ಒಬ್ಬಟ್ಟು ತಟ್ಕೊಳ್ಳೋದಕ್ಕೆ. ಸೊ ಈಗ ಎಲ್ಲವನ್ನು ಸಹ ನಾನು ಉಂಡೆಗಳಾಗಿ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ ನಂತರ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ತವಾನ ಇಟ್ಕೊತಾ ಇದ್ದೀನಿ. ತವಾ ಬಿಸಿ ಆಗೋ ಅಷ್ಟರಲ್ಲಿ ಒಬ್ಬಟ್ಟನ್ನು ತಟ್ಕೊಬೋದು. ಇಲ್ಲಿ ನಾನು ಎರಡು ವಾರ ಆಗಿತ್ತು ಕನಕನ ಕಲಸಿ ರೆಡಿ ಮಾಡಿ ಇಟ್ಟು. ಸೊ ನೋಡಿ ಎಷ್ಟು ಸಾಫ್ಟಾಗಿ ಎಳೆದ್ರೆ ರಬ್ಬರ್ ಥರ ಯಾವ ರೀತಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಈಗ ನಾನಿಲ್ಲಿ ಹೂರಣ ಯಾವ ಸೈಜಲ್ಲಿ ತೊಗೊಂಡಿದ್ದೆ ಅದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಲ್ಲಿ ಈ ಒಂದು ಕನಕನ ತೊಗೊತಾ ಇದ್ದೀನಿ. ತೊಗೊಂಡು ಇದನ್ನು ಸ್ವಲ್ಪ ಅಗಲ ಮಾಡಿಬಿಟ್ಟು ಅದರೊಳಗಡೆ ಹೂರ್ಣನ ಇಟ್ಟು ಲಟ್ಟಿಸ್ಕೊಬೇಕಾಗತ್ತೆ. ನೀವು ಲಟ್ಟಣಿಗೆನಲ್ಲಾದರೂ ಲಟ್ಟಿಸ್ಕೊಬೋದು, ಇಲ್ಲ ಅಂತ ಅಂದರೆ ಕೈನಲ್ಲೂ ಸಹ ತಟ್ಕೊಬೋದು, ಇಲ್ಲ ಅಂತ ಅಂದರೆ ಒಬ್ಬಟ್ಟು ತಟ್ಟೋ ಶೀಟ್ಸ್ ಇರುತ್ತೆ ನೋಡಿ, ಅದರನ್ನಾದರೂ ಇಟ್ಕೊಂಡು ತಟ್ಕೊಬೋದು. ನಾನಿಲ್ಲಿ ಬಾಳೆ ಎಲೆ ಮೇಲೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಹೂರ್ಣನ ಇಟ್ಟು ಇಲ್ಲಿ ಫಿಲಪ್ ಮಾಡೋದು. ಫಿಲಪ್ ಮಾಡಿಬಿಟ್ಟು ಎಕ್ಸೆಸ್ ಆಫ್ ಮೈದಾ ಹಿಟ್ಟು ಏನಿರುತ್ತೆ ನೋಡಿ ಅದನ್ನು ತೆಗೆದುಬಿಡಬೇಕು. ಈ ರೀತಿ ತೆಗೆಯೋದ್ರಿಂದ ನಮಗೆ ಒಬ್ಬಟ್ಟಲ್ಲಿ ಮೈದಾ ಹಿಟ್ಟು ಜಾಸ್ತಿ ಅಂತ ಅನಿಸೋದಿಲ್ಲ. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಇದನ್ನು ಸುತ್ತ ಕವರ್ ಮಾಡಿಕೊಂಡು ಮೈದಾ ಹಿಟ್ಟಿನ ಕನಕದಿಂದ ಹೂರ್ಣನ ತಟ್ಕೊಬೇಕು. ನಮಗೆ ಯಾವ ಸೈಜಲ್ಲಾದ್ರೂ ತಟ್ಕೊಬೋದು, ಅಂದರೆ ಎಷ್ಟು ಅಗಲ ಎಳೆದ್ರೂ ಒಂಚೂರು ಸಹ ಕಿತ್ತೋಗಲ್ಲ. ನಾನಿಲ್ಲಿ ಫಸ್ಟನೇ ಒಬ್ಬಟ್ಟನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಏನೇ ಮಾಡಿದ್ರೂ ಫಸ್ಟ್ ಫಸ್ಟು ಚೆನ್ನಾಗಿ ಬರಲ್ಲ. ಒಂದು ದೋಸೆ ಮಾಡಿರ್ಬೋದು, ಒಂದು ಒಬ್ಬಟ್ಟು ಮಾಡ್ಬೋದು, ಬಟ್ ಇಲ್ಲಿ ನೋಡಿ ಫಸ್ಟ್ನೇ ಒಬ್ಬಟ್ಟೆ ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಆಗಿತ್ತು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ. ಸೊ ಈಗ ನೋಡಿ ಒಬ್ಬಟ್ಟು ಸಹ ತಟ್ಟಾಯಿತು. ನೋಡಿ ಎಷ್ಟು ಅಗಲ ಎಳೆದ್ರೂ ಸಹ ಎಲ್ಲೂ ಸಹ ಕಿತ್ತೋಗಲ್ಲ. ಸೊ ಅಲ್ಲಿ ಸ್ವಲ್ಪ ಕಾಣಿಸ್ತಾ ಇರೋದು ಅದು ಬೆಲ್ಲದ ಚೂರು, ಅದು ಈಚೆ ಬಂದಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಒಬ್ಬಟ್ಟು ಅಂತ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಾ ಅಲ್ವಾ. ಈ ರೀತಿ ಸಿಂಪಲಾಗಿ ಒಬ್ಬಟ್ಟನ್ನ ಮಾಡ್ಕೊಬೋದು. ಬಿಗಿನರ್ಸ್ ಯಾರು ಒಬ್ಬಟ್ಟು ಮಾಡೋದನ್ನು ಕಲ್ತ್ಕೋತಾ ಇದ್ದೀರಾ ಅವರು ಸಹ ಈ ರೀತಿ ಮಾಡಿಕೊಂಡ್ರೆ ಮೆಜರ್ಮೆಂಟ್ ಪ್ರಕಾರ ಪರ್ಫೆಕ್ಟಾಗಿ ಒಬ್ಬಟ್ಟು ಮಾಡೋದನ್ನು ಕಲ್ತ್ಕೊತಾರೆ ಅಂತ ಹೇಳ್ತಾ ಈಗ ತಟ್ಕೊಂಡು ಆಯಿತು. ಈಗ ಒಬ್ಬಟ್ಟು ತಟ್ಟಿ ರೆಡಿ ಮಾಡ್ಕೊಂಡಾಯಿತು. ತವಾ ಸಹ ಕಾದಿದೆ. ಈಗ ತವಾ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ನಾನು ಈ ಒಬ್ಬಟ್ಟನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಬಾಳೆ ಎಲೆ ಮೇಲೆ ತಟ್ಕೊಂಡಿದ್ದೆ ಅಲ್ವಾ, ಅದನ್ನೇ ಈ ರೀತಿಯಾಗಿ ತವಾ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈ ರೀತಿ ಬಿಚ್ಚಿದ್ರೆ ಕ್ಲೀನಾಗಿ ಬಂದ್ಬಿಡುತ್ತೆ. ಸೊ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಎರಡು ಕಡೆ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಆದಂತಹ ಒಬ್ಬಟ್ಟು ರೆಡಿ ಆಯಿತು ಅಂತ ಹೇಳ್ತಾ, ನೀವು ಸಹ ಈ ಬಾರಿ ಯುಗಾದಿ ಹಬ್ಬಕ್ಕೆ ನೀವು ಈ ರೀತಿ ಒಬ್ಬಟ್ಟನ್ನ ಮಾಡ್ಕೊಳ್ಳಿ. ತೊಗರಿಬೇಳೆ, ಕಡಲೆಬೇಳೆ, ತೆಂಗಿನಕಾಯಿಯಿಂದ ಯಾವುದರಿಂದನಾದರೂ ಒಬ್ಬಟ್ಟನ್ನ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಾಗುತ್ತೆ. ತುಪ್ಪ ಹಾಕೋಬೋದು, ಇಲ್ಲ ಅಂತಂದರೆ ಪಾಯಸ ಅಥವಾ ಕಾಯಿ ಹಾಲು ಯಾವುದಾದ್ರೂ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, I hope ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.